Hi friends, welcome back to Prakruthi Halli Vlogs.
ಎಷ್ಟು ಗಾಳಿ ಮಳೆ ಅಂತ ಹೇಳಿದ್ರೆ ಇದು ನಾವೇನು ಕಟ್ಟಿದ್ದೇವೆ ಇದೆಲ್ಲ ಹಾರು ಹೋಗ್ತಾ ಇದೆ ನೋಡಿ. ನೀರು ಹಿವರ್ ಬೀಸುತ್ತೆ ಅಂತ ಹೇಳಿ ಈ ಥರ ಕಟ್ಟಿದ್ದೇವೆ ನಾವು ಮೆಸ್ಸು. ನೋಡಿ ಎಂಥ ಮಳೆ ಗಾಳಿ ಅಂತ ಹೇಳಿದ್ರೆ, ಒಬ್ಬೋ ದೇವಾ, ಇದಿಷ್ಟು ಮಳೆ ಗಾಳಿ, ಓ ಮೈ ಗಾಡ್. ನೋಡಿ ಇದೆಲ್ಲ ಹಾರಾಡ್ತಾ ಇದೆ. ಚುಚ್ಚು ಬೆಕ್ಕು ನೋಡಿ ಪಾಪ, ಮಳೆ ಬರ್ತಾ ಇದೆಯಾ ಜೋರು, ಬೆಕ್ಕು ಸಹ ಓಡ್ ಬಂದೆ ನೋಡಿ ಎಂತ ಗಾಳಿ. ಅಬ್ಬೋ, ಇದೇನೋ ಸುಂಟ್ರ ಗಾಳಿನ ಏನ. ಹ್ಮ್ ಎಷ್ಟು ಜೋರಾಗಿ ಗಾಳಿ ಮಳೆ ಬರ್ತಿದೆ ಅಂತ ಹೇಳಿದ್ರೆ, ಈ ಮಳೆ ಬರೋವಾಗ ಹೊರಗಡೆ ಹೋಗ್ಲಿಕ್ಕೆ ಒಂಥರ ಆಗುತ್ತೆ. ನೋಡಿ ಎಷ್ಟು ಜೋರು ಮರ ಎಲ್ಲ ಅಲ್ಲಾಡೋದು ನೋಡಿದ್ರೆ ಯಾವಾಗ ಬೀಳುತ್ತೇನ ಅಂತ ಅಂತ ಅನ್ನಿಸ್ತದೆ, ಅಷ್ಟು ಜೋರು ಗಾಳಿ ಬರ್ತದೆ ನೋಡಿ. ಅಬ್ಬೋ ದೇವ, ಚಂಡಿ ಚಂಡಿ ಆಗಿದೆ ಎಲ್ಲ. ಆಚೆ ಈಚೆ ಹೋಗ್ಲಿಕ್ಕೆ ಒಂಥರ ಆಗುತ್ತೆ ಈ ಮಳೆಲಿ. ನೋಡಿ ಇಲ್ಲೆಲ್ಲ ನೀರು ಬೀಸ್ತಾ ಇದೆ, ಬೀ ಅಂದ್ರೆ ನೀರು ಇವರು ಬೀಸಿದೆ. ಹಾಗಾಗಿ ಮೆಸ್ ಹಾಕಿದ್ ನಾವು ಅದು ಆಚೆಗೊಂದು, ಆಚೆಯಿಂದ ನೀರು ಬೀ ಬೀಸುತ್ತೆ ಅಂತ ಹೇಳಿ ಹಾಗೆ ಈಚೆಗೊಂದು ಮೆಸ್ ಹಾಕಿದ್ದೇವೆ. ಬಟ್ ಈ ಗಾಳಿಗೆ ಎಂತ ಮೆಸ್ ಹಾಕಿದ್ರು ಒಂದೇನೆ ನೋಡಿ, ಇಲ್ಲೆಲ್ಲ ನೀರು ತುಂಬಿ ನೋಡಿ ಗಾಳಿಗೆ ಮೆಸ್ಸೆ ಹಾರಾಡ್ತಾ ಇದೆ. ಸಖತ್ತು ಅಂದ್ರೆ ಸಖತ್ತು ಗಾಳಿ ಮಳೆ ಬರ್ತಾ ಇದೆ. ಅಬ್ಬಾ ದೇವ, ಈ ತರ ಗಾಳಿ ಬಂದ್ರೆ ಇತ್ತಲ್ಲ ಮರ ಯಾವುದು ಉಳಿಯಲ್ಲ ಅನ್ಸುತ್ತೆ, ಅಷ್ಟು ಜೋರಿದೆ ಗಾಳಿ. ಮಳೆನೂ ಹಂಗೆ ಇದೆ ಜೋರು. ಅದೊಂದು ಅಡಿಕೆ ಮರ ನೋಡಿ ಎಷ್ಟು ಬಾಗ್ತಾ ಇದೆ ಅಂತೇಳಿ ನೋಡಿ, ಗಾಳಿಗೆ ಫುಲ್ ಬಾಗ್ತಾ ಇದೆ. ಎಷ್ಟು ಸಪೂರ ಇದೆ ಅಡಿಕೆ ಮರ, ಅದು ಫುಲ್ ಬಾಗ್ತಾ ಇದೆ ನೋಡಿ. ನಾವು ಒಳಗೆ ಹೋಗ್ತೀನಿ, ಎಲ್ಲ ಮರದಿಂದೆಲ್ಲ ಕಾಯೆಲ್ಲ ಬಿದ್ದರೆ ಕಷ್ಟ ಮತ್ತೆ.
ನೋಡಿ ಅನ್ನ ಬೇಯ್ತಾ ಇದೆ, ಕೊಚ್ಚಕ್ಕಿ ಅನ್ನ. ನಮ್ಗೆ ಸ್ವಲ್ಪ ಬೇರೆ ಕೆಲಸ ಉಂಟಂತ ಹೇಳಿ ಬೇಗ ಅನ್ನ ಮಾಡಲಿಕ್ಕೆ ಇಟ್ಟಿದ್ದು ನೋಡಿ.
ಅನ್ನ ಬೇಯ್ತಾ ಇದೆ. ನಾವೀಗ ಸಾಂಬಾರು ಮಾಡೋದಿಲ್ಲ, ಸಂಜೆ ಬಂದು ಮಾಡುವ ಅಂತ. ಬೇರೆ ಕಡೆ ಹೋಗಬೇಕಲ್ವ, ಹಾಗಾಗಿ ಇದೊಂದು ಮಾಡಿಟ್ಟು ಹೋಗುವ ಅಂತ ಅಷ್ಟೇ.
ಅಲ್ಲಿಗೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡಬೇಕು ಹೇಗಿದೆ ಅಂತ ಹೇಳಿ.
ಅದು ಜೋರು ಮಳೆ ಅಲ್ವಾ, ಹೇಗಾಗತ್ತೆ ಆ ಪ್ಲೇಸ್ ಅಂತ ನೋಡಬೇಕು.
ನೋಡಿ ನಾವು ಹೇಳಿ ಸ್ಥಳಕ್ಕೆ ಬಂತು ನೋಡಿ, ಎಷ್ಟು ನೀರುಂಟು. ಇದೆಲ್ಲಿ ಅಂತ ನೀವು ಗೆಸ್ ಮಾಡಬಹುದು. ನೋಡಿ ಇದು ಮಡಿ ಡ್ಯಾಮ್ ಅಂತ ಹೇಳ್ತಾರೆ ಇಲ್ಲಿ. ಈ ಊರ ಹೆಸರು ಮಡಿ ಇರಬೇಕು ಮೋಸ್ಟ್ಲಿ, ಅದಕ್ಕೆ ಮಡಿ ಡ್ಯಾಮ್ ಅಂತ ಹೇಳ್ತಾರೆ. ಎಷ್ಟು ನೀರು ಹರಿತಾ ಇದೆ ನೋಡಿ. ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು ಆಯ್ತಾ ಡ್ಯಾಮು.
ನಮಗೆ ಆಶ್ಚರ್ಯ ಆಯಿತು. ಇನ್ನೂ ಜೋರು ಮಳೆ ಬಂದರೆ ಇನ್ನೂ ತುಂಬ ನೀರು ಬರುತ್ತೆ ಅಲ್ಲಿ ನೋಡಿ.
ಅಲ್ಲಿ ಮೇಲೆ ಹೋಗ್ಲಿಕ್ಕೆ ಡೇಂಜರ್ ಇರಬೇಕಲ್ಲ.
ಇವಾಗ ಬಿಡೋದಿಲ್ಲ ಅನ್ಸತ್ತೆ, ಅನ್ ನಮಗೆ ಗೊತ್ತಿಲ್ಲ, ಬಿಡೋದಿಲ್ಲ ಮಾತ್ರ.
ನಾವಿಲ್ಲಿ ರೋಡ್ ಸೈಡಲ್ಲೇ ನಿಂತ್ಕೊಂಡು ನೋಡಿದ್ದು.
ಅದು ನೋಡುವಾಗಲೇ ನಮಗೆ ಹೆದರಿಕೆ ಆಗ್ತಿತ್ತು, ಅಷ್ಟು ನೀರು ಬರ್ತಾ ಇತ್ತು.
ಹೌದು.
ಇನ್ನು ಮಳೆಗಾಲ ಮುಗ್ಲಿ ಮುಗಿಲಿಲ್ಲ ಅಲ್ವಾ, ಇನ್ನೂ ಜಾಸ್ತಿ ನೀರು ಬರತ್ತೆ. ಡ್ಯಾಮ್ ಅಂದರೆ ಹಾಗೆ ಅಲ್ವಾ. ಇನ್ನು ನೋಡಿ, ಸ್ಲ್ಯಾಬ್ ಹತ್ರ ಮಡಿವಾಳ ಹಕ್ಕಿ ಬಂದಿತ್ತು, ಅದನ್ನು ತೋರಿಸ್ತಾ ಇದ್ದೆ ನಿಮ್ಗೆ. ನೋಡಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಐತೆ, ಯಾಕಂದರೆ ಮಳೆ ಮೋಡ ಆಗಿ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣ್ತಾ ಇದೆ. ಇದು ಯಾವಾಗಲೂ ಬರ್ತಾ ಇರತ್ತೆ. ಇದ್ರ ಜೊತೆ ಇನ್ನೂ ತುಂಬ ಹಕ್ಕಿ ಇದ್ದಿತ್ತು, ಅದೆಲ್ಲ ಹಾರಿ ಹೋಯಿತು ನೋಡಿ. ಅಲ್ಲಿ ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಹಾರಿ ಹೋಗ್ತಾ ಇದೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನು ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.